ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 60. ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ನಂದನ್ಗೆ ಆದ ಗತಿ ನೋಡಿ ಅನನ್ಯ ತಣ್ಣಗಾದರೆ ನಂದನ್ ಬಾಯಿ ಇದ್ದು ಮೂಗನಾಗಿದ್ದ. ವಸಿಷ್ಠ ಎದುರಾದರೆ ಸಾಕು ಬೆದರುತ್ತಿದ್ದ. ಹೀಗೆ ದಿನಗಳು ವೇಗವಾಗಿ ಓಡುತ್ತಿದ್ದವು. ವಸಿಷ್ಠ ಮೈಥಿಲಿಯ ನಡುವೆ ಚಿಕ್ಕ ಪುಟ್ಟ ಜಗಳ ಸಾಮಾನ್ಯ. ಜೊತೆಗೆ ಪರಿ ಅವರು ಜೊತೆಗೂ ಹೊಂದಿಕೊಂಡಿದ್ದ ವಸಿಷ್ಠ. ಆದರೆ ನೇರವಾಗಿ ಮಾತಿಲ್ಲ ಅಷ್ಟೆ. ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿತ್ತು. ಹೆಂಡ್ತಿ ಹೆಂಡ್ತಿ ಎಂದು ನಿಂತಲ್ಲೇ ಕೂಗು ಹಾಕುತ್ತಿದ್ದ ವಸಿಷ್ಠ. ಅಬ್ಬಾ, ಎಷ್ಟದು ಕೂಗೋದು ಎಂದವಳಿಗೆ ಅದ್ಯಾಕೋ ಸುಸ್ತು ಮೊನ್ನೆಯಿಂದ. ವಾಮಿಟ್ ಕೂಡ ಆಗಾಗ ಆಗುತ್ತಿತ್ತು. ಮೇಲಿಂದ ಕೆಳಗೆ ಬರಲೇ ಅವಳಿಗೆ ತಲೆ ಸುತ್ತು ಬರುತ್ತಿತ್ತು. ಅದನ್ನು ಗಮನಿಸಿದ್ದರೂ ಏನೂ ಹೇಳಿರಲಿಲ್ಲ ವಸು. ಅವಳಾಗೆ ಹೇಳಲಿ ಎಂದು. ನೋಡಿಲಿ ರೂಬಿ ಪಾಪುನ ಎಂದಾಗ ಖುಷಿಯಿಂದ ಓಡಿ ಬಂದು ನೋಡಿದಳು. ಕಂದು ಬಣ್ಣದ ನಾಯಿ ಮರಿ ನೋಡಿ ಚಿಕ್ಕ ಮಗುವಿನಂತೆ ಖುಷಿಪಟ್ಟಳು. ಅವನು ಅವಳ ನೋಡಿ ಖುಷಿಪಟ್ಟ. ಮೊದಲೆಲ್ಲ ಯಾರೋ ನಾಯಿ ಕಂಡರೆ PT Usha ರೇಂಜಿಗೆ ಓಡ್ತಿದ್ರಪ್ಪ ಎಂದು ಓರೆಗಣ್ಣಿನಿಂದ ಅವಳ ನೋಡಿ ಕೇಳಿದ. ನಾಯಿ ಕಂಡ್ರೆ ಈಗಲೂ ಭಯ, ಆದರೆ ಈ ಮುದ್ದುನ ಅಲ್ಲ ಎಂದು ನಾಯಿ ಮರಿಯ ತಲೆ ಸವರುತ್ತಿದ್ದವಳಿಗೆ ಒಮ್ಮೆಲೆ ಏನೋ ನೆನಪಾಗಿ ಒಡಲು ಸವರಿದಳು. ಈಗ ಅವಳ ಬುದ್ಧಿಗೆ ಹೊಳೆದುದು 2 ತಿಂಗಳು ತಾನು ಪೀರಿಯಡ್ ಆಗಿಲ್ಲವೆಂದು. ತಕ್ಷಣ ಅವಳ ಮುಖದಲ್ಲಿ 100 ಬಲ್ಬ್ ಬೆಳಗಿದಷ್ಟು ಖುಷಿ ಮೂಡಿತ್ತು. ವಸಿಷ್ಠ, ನೀವು ಎಂದು ಹೇಳಲು ಹೊರಟವಳಿಗೆ ತಕ್ಷಣ ಬಾಯಿ ಮುಚ್ಚಿದಳು. ಮೊದಲು ಡಾಕ್ಟರ್ ಕಾಂಟ್ಯಾಕ್ಟ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಹೇಳೋಣ. ಇಷ್ಟೆಲ್ಲ ನನಗಾಗಿ ಸರ್ಪ್ರೈಸ್ ಕೊಟ್ಟಿರೋ ಅವರಿಗೆ ನಾನು ಈ ವಿಷಯವನ್ನು ಇಷ್ಟು ಸಿಂಪಲ್ಲಾಗಿ ಹೇಳೋದು ಬೇಡ ಎಂದು ತನ್ನಲ್ಲೇ ಹೇಳಿಕೊಂಡಳು. ಏನೇ ನಾನು ಎಂದ ಅವಳ ಕೈಯಿಂದ ಪಾಪು ತೆಗೆದುಕೊಂಡು. ಏನಿಲ್ಲ, ನೀವು ಅದನ್ನು ಸ್ನಾನ ಮಾಡಿಸಿ ಡಾಕ್ಟರ್ ಕೊಟ್ಟಿರೋ ಎಲ್ಲ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ, ಪಾಪ ಅಲ್ವಾ ಅವಳು ಎಂದು ಅದಕ್ಕೆ ಮುತ್ತಿಟ್ಟು ಅವಳನ್ನೇ ವಿಚಿತ್ರವಾಗಿ ನೋಡಿದ. ರೀ, ಇವಳಿಗೆ ಹೆಸರು ಇಡೋಣವಾ ಎಂದಳು ಆಸೆಯಿಂದ. ಓಕೆ, ಏನಿಡೋದು? ಇವಳು ರೂಬಿ, ಡೈಸಿ ಅಂತ ಇಡೋಣವಾ ಎಂದಾಗ ತಲೆ ಆಡಿಸಿ ಹ್ಞೂ ಚೆನ್ನಾಗಿದೆ ಡೈಸಿ ಎಂದು ಅದರ ಕಿವಿಯಲ್ಲಿ ಕಿರುನಕ್ಕ ಅವಳ ನೋಡಿ. ರೀ, ನೀವು ಹೋಟೆಲ್ಗೆ ಹೋಗುವಾಗ ನಾನು ಬರ್ತೀನಿ, ಹಾಸ್ಪಿಟಲ್ ಬಳಿ ಡ್ರಾಪ್ ಮಾಡಿ ಎಂದಳು ಡಾಕ್ಟರ್ ಕಾಂಟ್ಯಾಕ್ಟ್ ಮಾಡುವ ಸಲುವಾಗಿ. ಓಕೆ ಬಾ ಎಂದು ಅವಳ ಜೊತೆಯೇ ಹೊರಟ. ಹೆಂಡ್ತಿ ಮುಖ ಯಾಕೋ ಒಂಥರ ಇದೆ, ಏನೋ ಬೇರೆ ಥರ ಕಾಣ್ತಿದೆಯಾ ಕಣೆ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಆದರೆ ಒಂಥರ ಡಲ್ ಆಗಿದೆಯಾ ಯಾಕೆ ಎಂದ ಕಾರ್ ಓಡಿಸುತ್ತಾ. ಅವನ ಗಮನಕ್ಕೂ ಬಂದಿದೆ, ಆದರೆ ಅವಳೇ ಪೆದ್ದಿ. ಅದು ಅದು ಎಂದು ತಡವರಿಸಿದಳು. ಏನೆಂದು ಹೇಳಲಿ ಎಂದು ಹೊಳೆಯಲಿಲ್ಲ ಆ ಕ್ಷಣ. ಹಾಂ, ನಿಮ್ಮ ಕಣ್ಣಿಗೆ ನಾನು ಹಳೆ ಹೆಂಡತಿ ಆದ್ನಲ್ಲ ಅದಕ್ಕೆ ಎಂದಳು ನಗು ಅಡಗಿಸಿ. ಲೇ ಎಂದವ ಅನುಮಾನದಿ ಅವಳ ನೋಡಿ. ಹುಷಾರಾದರೆ ಏನಾದರೂ ಆಗಿ ನನ್ನಿಂದ ಮುಚ್ಚಿಡುತ್ತಿಲ್ಲ ತಾನೆ?
ಆಮೇಲೆ ದೊಡ್ಡದು ಆದರೆ ನಾನು ಸರಿಯಾಗಿ ಹೊಡಿತೀನಿ ಅಷ್ಟೇ ಎಂದ ಗಂಭೀರವಾಗಿ. ಏನೂ ಇಲ್ಲ ದೊರೆ ಎಂದು ನಾಟಕೀಯವಾಗಿ ಹೇಳಿ ಮಾತು ಬದಲಿಸಿದಳು. ಮಾತನಾಡುತ್ತಾ ಆಸ್ಪತ್ರೆ ತಲುಪಿದರು. ನಡಿ, ಮಾವ ಹೇಗಿದ್ದಾರೋ ನೋಡೋಣ, ಇನ್ನೊಂದು ತಿಂಗಳಿಗೆ ಅವರಿಗೆ ಆಪರೇಷನ್ ಇದೆ, ಅದಾದರೆ ನಿನ್ನ ಕನಸು ಈಡೇರಿದ ಹಾಗೆ ಎಂದು ಅವಳ ಹಿಂದೆ ನಡೆದ. ಅಪ್ಪ ಹೇಗಿದ್ದೀರಾ ಎಂದು ಅವರ ತಬ್ಬಲು ಅವರು ಪ್ರತಿಯಾಗಿ ಅವಳ ತಲೆ ಸವರಿದರು. ನಿಮ್ಮ ಕೈ ಆಕ್ಟಿವ್ ಆಗಿದೆ ಎಂದು ನಕ್ಕ ವಸಿಷ್ಠ. ಹೌದಪ್ಪ, ಅರ್ಧ ಹುಷಾರಾಗಿದ್ದೀನಿ ಎಂದರು. ಮತ್ತೊಂದಿಷ್ಟು ಸಮಯ ಅವರ ಜೊತೆ ಕಳೆದು ಮಾವ ಹೊರಡ್ತೀವಿ, ಟೈಮ್ ಆಗುತ್ತಾ ಎಂದು ವಸಿಷ್ಠ. ಹೋಗ್ಬನ್ನಿ ಎಂದು ಜಯರಾಜ್ ಅವರು ಹೇಳಿದಾಗ, ನೀವು ಹೋಗಿ ವಸಿಷ್ಠ, ನಾನು ಆಯು ಅಣ್ಣನ ಮಾತಾಡ್ಸ್ಕೊಂಡು ಬರ್ತೀನಿ ಎಂದಳು ಅವನಿಂದ ತಪ್ಪಿಸಿಕೊಂಡು ಡಾಕ್ಟರ್ ಬಳಿ ಹೋಗಲು. ನಿನ್ನ ಆಯು ಅಣ್ಣ ಮನೆಯಲ್ಲೇ ಇರ್ತಾನೆ ಬಾ, ನಿನ್ನ ಜೊತೆ ಹೋಟೆಲ್ಗೆ ಹೋಗ್ಬೇಕು ನಾನು ಎಂದು ಅವಳ ಕೈ ಹಿಡಿದ. ಅಯ್ಯೋ ಇರಿ, ಅತ್ತೆ ಏನೋ ಹೇಳಿದರು, ಟ್ಯಾಬ್ಲೆಟ್ ಖಾಲಿಯಾಗಿದೆ ಅಂತೆ, ನಾನು ಹೋಗಿ ಬರ್ತೀನಿ ಎಂದಾಗ ಬೇಸರದಿ ಕೈಬಿಟ್ಟ. ತಾನು ಮಾಡಬೇಕಿದ್ದ ಕರ್ತವ್ಯ ಇಂದು ಬೇರೆಯವರು ಮಾಡುತ್ತಿದ್ದಾರೆ ಎಂದು. ಅದರ ಕಡೆಗೆ ಅವಳ ಗಮನವಿಲ್ಲ, ಅವಳ ಲಕ್ಷ್ಯವೆಲ್ಲ ಮಗುವಿನ ಕಡೆಗೆ. ಅಣ್ಣ ಆ ಕಡೆ ಇರೋದೇನೋ ಎಂದುಕೊಂಡು ಹೋದಳು. ಆಯು, ಇನ್ನೆಷ್ಟು ದಿನ ಹೀಗೆ ಕದ್ದು ಮುಚ್ಚಿ ಪ್ರೀತಿ ಮಾಡ್ತೀರಾ, ಅಣ್ಣನ ಬಳಿ ಹೇಳೋದಲ್ವಾ ಎಂದು ಆಯುಷ್ನ ಸ್ಟೆಥೋಸ್ಕೋಪ್ ಹಾಕಿ ಹೇಳುತ್ತಿದ್ದಳು ವೈಶಿಷ್ಟ್ಯ. ವೈಶು, ಇದು ವರ್ಕ್ ಮಾಡೋ ಪ್ಲೇಸ್ ಕಣೋ, ಹೋಗು, ಆಮೇಲೆ ಪಾರ್ಕಲ್ಲಿ ಸಿಗ್ತೀನಿ ಎಂದು ಅವ ಗಾಬರಿ ತೋರಿದ. ಎಲ್ಲ ಸುಳ್ಳು, ದೆಹಲಿಯಲ್ಲಿ ಇರಬೇಕಾದ್ರೆ ದಿನವೂ ನನ್ನ ಆಚೆ ಕರ್ಕೊಂಡು ಹೋಗ್ತಿದ್ರಿ, ಆದರೆ ಈಗ ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಇರ್ತೀರ, ನನ್ನ ಕಡೆಗೆ ಗಮನನೇ ಇಲ್ಲ ನಿಮಗೆ ಎಂದು ದೂರಿದಳು. ಹೋ ಹೌದಂತೆ, ದಾದಾ ದಾದಾ ಅಂತ ಅಣ್ಣನ ಹಿಂದೆ ಅಲಿಯೋದು ಯಾರೋ, ಅವರು ಮುಂದೆ ನಿನಗೆ ಕೋತಿ ಅಂತ ಅಣಗಿಸಿ ನಗೋದು ಯಾರೋ ಎಂದು ಅವಳ ಕಿವಿ ಹಿಂಡಲು, ಏ ಬಿಡೋ, ಓಕೆ ನಾನೇ ನಾನೇ, ಆದರೆ ಈಗ ನಿನ್ನ ಜೊತೆ ಟೈಮ್ ಸರಿಯಾಗಿ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ಅಣ್ಣನ ಬಳಿ ಮಾತಾಡೋ ಎಂದಳು ಅವನ ಕೊರಳು ಬಳಸಿ. ಇಲ್ಲ ವೈಶು, ಅವರೀಗ ಅತ್ತೆನ ಒಪ್ಕೋತಿದ್ದಾರೆ, ಆದರೆ ನನ್ನ ಮೇಲೆ ಅಸಮಾಧಾನ ಅಂತೂ ಇದ್ದೇ ಇದೆ, ಪ್ಲೀಸ್ ಇನ್ನೊಂದು ಸ್ವಲ್ಪ ದಿನ ದೂರ ಇರು, ಆಮೇಲೆ ನೋಡೋಣ ಎಂದ. ಓಕೆ ಕಣೋ ಕೋತಿ ಎಂದು ಅವನ ಮೂಗು ಕಚ್ಚಿದಳು. ನೀನೇ ಕಣೆ ಕೆಂಪು ಕೋತಿ, ಕಚ್ಚೋದು ನೋಡು ಎಂದು ಮೂಗು ಉಜ್ಜಿಕೊಂಡ. ಅವರಿಬ್ಬರ ಪ್ರೀತಿ ನೋಡಿ ಮನ ತುಂಬಿತವಳಿಗೆ. ಅವರ ಮಧ್ಯೆ ಹೋಗುವುದು ಬೇಡ ಎಂದು ವಾಪಸ್ ಬರುವವಳ ಕಣ್ಣಿಗೆ ತನ್ನ ಗಂಡ ಹಿಂದೆ ಬರುತ್ತಿರುವುದು ನೋಡಿ ಗಾಬರಿಯಾಗಿ ಅವನತ್ತ ಓಡಿದಳು. ರೀ, ನೀವು ಹೋಗಿಲ್ವಾ ಎಂದಳು ತಡವರಿಸಿ. ನೀನು ಬರ್ತೀಯಾ ಅಂತ ಕಾದಿದ್ದೆ, ಯಾಕೆ ಎಂದು ಮುಂದೆ ಹೋಗಲು ನೋಡಿದ. ಏನಿಲ್ಲ, ಬನ್ನಿ ಹೋಗೋಣ ಎಂದು ಅವನ ಎಳೆದುಕೊಂಡು ನಡೆದಳು. ರೀ ಎಂದು ರಾಗ ತೆಗೆದಳು ಕಾಲಲ್ಲಿ. ಕೊನೆ ಪಕ್ಷ ಕಿಟ್ ಉಪಯೋಗಿಸಿ ಆದರೂ ಕನ್ಫರ್ಮ್ ಮಾಡಿಕೊಳ್ಳಬೇಕೀಗ ಅವಳು. ಆತಂಕ ದುಗುಡ ಕಡಿಮೆ ಆಗುವುದಲ್ಲ. ಏನು ಎಂದ ಕಾರು ಓಡಿಸುತ್ತಲೇ. ಅದು ಏನೋ ತಗೋಬೇಕಿತ್ತು, ಕಾರ್ ನಿಲ್ಲಿಸಿ ಮೆಡಿಕಲ್ ಬಳಿ ಎಂದಾಗ ಕಾರ್ ನಿಲ್ಲಿಸಿ ಅವಳ ಮುಖ ನೋಡಿದವ, ನಿಜ ಹೇಳೆಂಡ್ತಿ, ನನ್ನಿಂದ ಏನು ಮುಚ್ಚಿಟ್ಟಿಲ್ಲ ಅಲ್ವಾ, ನೀನು ಹುಷಾರದಿಯಾ ಎಂದ ಆತಂಕದಿ. ವಸಿ, ನಾನು ಹುಷಾರಾಗಿದ್ದೀನಿ, ಸ್ಟೇ ಫ್ರೀ ತಗೋಬೇಕು ಎಂದಾಗ ಅನುಮಾನದಿ ಅವಳ ಕಳುಹಿಸಿದ. ಅವನಿಗೆ ಅನುಮಾನ ಬರದಂತೆ ಕಿಟ್ ತೆಗೆದುಕೊಂಡು ಬಂದವಳ ಮನೆಯ ಬಳಿ ಇಳಿಸಿದ. ಹೋಟೆಲ್ಗೆ ಹೋಗೋಣ ಅಂದ್ರಿ ಎಂದವಳ ಹಣೆಗೆ ಬೆಚ್ಚನ ಮುತ್ತಿಟ್ಟು, ಈ ಟೈಮಲ್ಲಿ ನೀನು ರೆಸ್ಟ್ ಮಾಡಬೇಕಲ್ವಾ ಎಂದ. ಅವಳಿಗೆ ಗಾಬರಿಯಾಗಿ ಅವನನ್ನೇ ನೋಡಿದಳು. ತಾಯಿಯಾಗುತ್ತಿರುವ ವಿಷಯ ತಿಳಿಯಿತಾ ಎಂದು. ಈ ಟೈಮಲ್ಲಿ ಹೊಟ್ಟೆ ನೋವಂತೆ ಅಲ್ವಾ, ಹೋಗು ಎಂದಾಗ ತನ್ನ ಸುಳ್ಳು ನೆನೆದು ನಕ್ಕವಳು ತಾನು ಗರ್ಭಿಣಿ ಎಂದು ತಿಳಿದರೆ ಅವನ ಪ್ರತಿಕ್ರಿಯೆ ನೋಡಲು ಕಾತುರಳಾದಳು. ಕೋಣೆಗೆ ಓಡಿ ಬಂದು ಬಾಗಿಲಾಕಿಕೊಂಡಳು. ಮೊದಲು ಮಾಡಿದ್ದೆ ತನ್ನ ತಾಯ್ತನವ ನಿಜವೆಂದು ತಿಳಿಯುವ ಕೆಲಸ.
ಎರಡು ತಿಳಿ ಗುಲಾಬಿ ಬಣ್ಣದ ಗೆರೆಗಳು ಮೂಡಿದ್ದೇ ಖುಷಿಯಿಂದ ಅವಳ ಕಾಲು ನೆಲದ ಮೇಲೆ ನಿಲ್ಲಲಿಲ್ಲ. ನಯವಾಗಿ ಒಡಲ ಸವರಿಕೊಂಡಳು. ನಾಳೆ ಡಾಕ್ಟರ್ ಹತ್ತಿರ ಹೋಗಿ ಬಂದು ಇವರಿಗೆ ವಿಷಯ ಹೇಳೋಣ ಪಾಪು, ಅವರ ಕಣ್ಣಲ್ಲಿ ಖುಷಿ ನೋಡಬೇಕು ನಾನು ಎಂದವಳು ಅಂದೆಲ್ಲ ಮಗುವಿನ ಆಗಮನದ ಸುದ್ದಿ ವಸಿಷ್ಠನಿಗೆ ಎಷ್ಟು ಖುಷಿ ಕೊಡುವುದೆಂದು ಯೋಚನೆಯಲ್ಲೇ ಕಳೆದಳು. ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದ ಮೈಥಿಲಿಗೆ ಅತ್ತೆ ರೂಮಿನಿಂದ ಏನೋ ಶಬ್ದ ಕೇಳಿದಾಗ ಅತ್ತ ಬಂದಳು. ನನ್ನಮ್ಮನ ಕೂದಲು ಮುಟ್ಟೋಕ್ಕೂ ಬಿಡಲ್ಲ ಅನನ್ಯ ನಾನು. ನಿನ್ನ ಮೇಲೆ ನನಗೆ ಮೊದಲಿನಿಂದಲೂ ಕಣ್ಣಿದೆ. ಅವಳು ನಿನಗೆ ಕಾಂಪಿಟೇಟರ್ ಅಲ್ಲ, ನೀನೇ ಅವಳ ಸ್ಥಾನ ಕಿತ್ತುಕೊಂಡಿದ್ದು ಎಂದವ ಅಲ್ಲಿಂದ ಕೋಪದಿ ತೆರಳಿದ. ಅನನ್ಯ ಅವರು ಕೈ ಹಿಡಿದು ಕೂತಿದ್ದರು. ಅವರ ಕೈಯಲ್ಲಿ ರಕ್ತ ಒಸರುತ್ತಿತ್ತು. ಅತ್ತೆ ಏನಿದು ಎಂದು ಅವರ ಬಳಿ ಓಡಲು, ಹೆಂಡ್ತಿ ಬಾ, ನಿನ್ನ ಜೊತೆ ಮಾತಾಡಬೇಕು ಎಂದು ಅವಳ ಕೈ ಹಿಡಿದು ಎಳೆದೇ ಕರೆದುಕೊಂಡು ನಡೆದ. ಅಲ್ಲ ರೀ ಅದು ಎಂದು ಅವಳು ಮಾತನಾಡಲು ಬಿಡದೆ ಎಳೆದುಕೊಂಡು ಹೋದ. ಇತ್ತ ತನ್ನ ಕೈಗೆ ಬ್ಯಾಂಡೇಜ್ ಸುತ್ತಿಕೊಂಡು ಅದನ್ನೇ ದಿಟ್ಟಿಸಿದಳು ಅನನ್ಯ. ನನ್ನ ಕೈಗೆ ಗಾಯ ಆಗೋ ಥರ ಮಾಡಿಬಿಟ್ಟೆ ಅಲ್ವಾ ವಸಿಷ್ಠ? ನಿನ್ನ ಅಮ್ಮನನ್ನೇ ಬಿಡದವಳು ನಾನು, ನನ್ನ ತಂಟೆಗೆ ಬಂದರೆ ಬಿಡ್ತೀನಾ? ನೋ ವೇ. ಆದರೆ ಇನ್ನೊಂದೆರಡು ತಿಂಗಳು ನಾನೇನು ಆಟ ಆಡಲ್ಲ. ಯಾಕಂದರೆ ಏನಂದೆ ನೀನು, ನನ್ನ ಅಮ್ಮನ ಕೂದಲು ಮುಟ್ಟಕ್ಕೂ ಬಿಡಲ್ಲ ಅಂತನಾ? ನೋಡು, ನಾನೀಗ ಬಿಡೋ ಅಸ್ತ್ರ ನಿನ್ನ ಪ್ರೀತಿನ ದೂರ ಮಾಡುತ್ತೆ. ಯಾವ ಹೆಂಡತಿಗಾಗಿ ಇಷ್ಟೆಲ್ಲ ಮಾಡ್ತಿದೆಯೋ ಅವಳಿಂದ ನಿನ್ನ ದೂರ ಮಾಡಿದರೆ ನೀನಾಗೆ ಕೊರಗಿ ಕೊರಗಿ ಸಾಯ್ತೀಯ ಎಂದು ನಕ್ಕು ಫೋನ್ ತೆಗೆದು ಯಾರಿಗೋ ಕರೆ ಮಾಡಿದಳು. ಪರದೆಯ ಮೇಲೆ ಸಪ್ತಮಿ ಎಂಬ ಹೆಸರು ನೋಡಿ ವಕ್ರವಾಗಿ ನಕ್ಕಳು. ಹೇಳಿ ಅತ್ತೆ ಎಂದು ಅತ್ತ ಕಡೆಯಿಂದ ಮಾತು ಕೇಳಿ, ನಿನಗೆ ವಸಿಷ್ಠ ಅಂದರೆ ಇಷ್ಟ ಅಲ್ವಾ? ನಿನಗೆ ನಾನೊಂದು ಅವಕಾಶ ಕಲ್ಪಿಸಿಕೊಡ್ತೀನಿ. ಅವನ ಹೆಂಡತಿನ ದೂರ ಮಾಡಿ ಅವನ ಒಲಿಸಿಕೊಳ್ಳೋದು ನಿನ್ನ ಜವಾಬ್ದಾರಿ ಎಂದು ಅನನ್ಯ ಹೇಳಿದ್ದಷ್ಟೆ. ಓ ಅತ್ತೆ, ನಿಮಗೆ ಇವಾಗ ನನ್ನ ಮೇಲೆ ಕರುಣೆ ಬಂತಾ? ನಾನು ನಾಳೆ ಬೆಳಗ್ಗೆನೇ ಕರ್ನಾಟಕಕ್ಕೆ ಬರ್ತೀನಿ, ದೆಹಲಿ ಏನು ದೂರ ಇಲ್ವಲ್ಲ ಎಂದು ಖುಷಿಯಿಂದ ನುಡಿದು ನಕ್ಕಳು. ಅತ್ತ ಅವಳು ವಸಿಷ್ಠನಿಗಾಗಿ ಬರುತ್ತಿದ್ದರೆ ಇತ್ತ ಇವಳು ಆಸ್ತಿ ಸಿಗುವ ಖುಷಿಯಲ್ಲಿದ್ದಳು. ಇಬ್ಬರಿಗೂ ಗೊತ್ತಿಲ್ಲ ತಮ್ಮ ಅಂತ್ಯವು ದೂರವಿಲ್ಲವೆಂದು. ಮೊದಲೇ ಗರ್ಭಿಣಿ ಅವಳೀಗ. ಅವಳ ಕೈ ಹಿಡಿದು ವೇಗವಾಗಿ ಮೆಟ್ಟಿಲತ್ತಿ ಕರೆದುಕೊಂಡು ಬಂದವನ ನೋಡಿ ಹೆದರಿದಳು ಮೈಥಿಲಿ. ಸುಸ್ತಾದ ಹಾಗಾಗಿ ಹಾಸಿಗೆಯ ಮೇಲೆ ಕುಸಿದು ಬಿಟ್ಟಳು. ತಲೆ ಸುತ್ತುತ್ತಿತ್ತು. ಅವಳು ಕೆಟ್ಟವಳು ಅಂತ ಗೊತ್ತಿದ್ದು ಅವಳನ್ನು ಕೇರ್ ಮಾಡೋಕೆ ಹೋಗ್ತಿದೀಯಲ್ಲ ಹೆಂಡ್ತಿ ಎಂದವ ಅವಳತ್ತ ನೋಡಲು ತಲೆ ಹಿಡಿದು ಕೂತಿದ್ದಳು. ಹೆಂಡ್ತಿ ಏನಾಯಿತು ಎಂದು ಗಾಬರಿಯಿಂದ ಕೇಳಿದ. ತಾನೇದಾದರೂ ನೋವು ಕೊಟ್ಟೆನಾ ಎಂಬ ಅನುಮಾನದಿಂದ ನೀರು ಕೊಡಿ ಎಂದು ಕೇಳಲು ನೀರು ತಂದುಕೊಟ್ಟ. ಆದರೆ ಭಯದಲ್ಲಿ ಅವಳ ಪಕ್ಕ ಕುಳಿತು ಅವಳ ಕೈ ಹಿಡಿದೇ ಇದ್ದಾನೆ. ಏನಾಯಿತು, ನಾನೇನಾದರೂ ನೋವು ಮಾಡಿದ್ನಾ ಎಂದ ಅವಳ ಕೈ ಹಿಡಿದು. ಈ ಟೈಮಲ್ಲಿ ಅಷ್ಟು ಜೋರಾಗಿ ಮೆಟ್ಟಿಲು ಹತ್ತಿ ಕರೆದುಕೊಂಡು ಬರಬಾರ್ದು, ಅದಕ್ಕೆ ತಲೆ ಸುತ್ತು ಬಂತು, ಇವಾಗ ಪರವಾಗಿಲ್ಲ ಎಂದಳು ತನಗೇನಾಯಿತೋ ಎಂಬ ಆತಂಕದಲ್ಲಿ. ಆದರೆ ಅವ ಅರ್ಥ ಮಾಡಿಕೊಂಡಿದ್ದೆ ಬೇರೆ. ಸಾರಿ ಮೈಥಿಲಿ, ಅದು ಅವರ ಮೇಲೆ ಕೋಪ ಇತ್ತು, ನೀನು ಕೇರ್ ಮಾಡೋಕೆ ಹೋದೆಯಲ್ಲ ಅದಕ್ಕೆ. ಸಾರಿ ಕಣೆ, ಏನಾದರೂ ಬೇಕಾ? ಹೊಸಗೆ ಹೇಳಿ ಕಷಾಯ ಮಾಡಿಸ್ಕೊಂಡು ಬರಲಾ ಅಥವಾ ಟ್ಯಾಬ್ಲೆಟ್ ತಗೊಡ್ಲಾ ಎಂದು ಅವ ಆತಂಕದಿ ಕೇಳುವಾಗ ಅವನ ಕೂರಿಸಿ, ನಿಮ್ಮಿಂದ ಇನ್ನೂ ಜಾಸ್ತಿ ದಿನ ಇದೆಲ್ಲ ಮುಚ್ಚಿಡೋಕೆ ಆಗಲ್ಲ ವಸಿ, ನಿಮ್ಮ ಪ್ರೀತಿ ಪೂರ್ತಿ ಬೇಕು ನನಗೆ. ನೀವು ನನ್ನ ಪಾಪುನ ಎಷ್ಟು ಕೇರ್ ಮಾಡ್ತೀರಾ ಅಂತ ನೆನೆಸಿಕೊಂಡ್ರೆ ಖುಷಿಯಾಗ್ತಿದೆ. ತಾಯ್ತನದ ಎಲ್ಲ ದಿನಗಳನ್ನು ನಾನು ನಿಮ್ಮ ಜೊತೆ ಆಸ್ವಾದಿಸಬೇಕು ಎಂದು ಮನದಲ್ಲೇ ನುಡಿದು ಅವನ ಮಡಿಲಲ್ಲಿ ಮಲಗಿದವಳು. ಏನು ಬೇಡ, ಇವಾಗ ಓಕೆ, ಆದರೆ ಇಷ್ಟೊಂದು ಕೋಪ ಒಳ್ಳೆಯದಲ್ಲ ರೀ. ಯಾರಾದರೂ ಜೀವ ನಿಮ್ಮ ಕೋಪದಿಂದ ಹೋದರೆ ಆಮೇಲೆ ಅದನ್ನು ವಾಪಸ್ ತರೋಕ್ಕಾಗುತ್ತಾ? ಅಕಸ್ಮಾತ್ ನೀವು ಹೊಡೆಯೋ ಏಟು ಅವರ ಸೂಕ್ಷ್ಮ ಅಂಗಗಳಿಗೆ ಬಿದ್ದು ಅವರಿಗೆ ಶಾಶ್ವತವಾಗಿ ಜೀವನ ಇಲ್ಲದಂತೆ ಆದರೆ ಏನು ಮಾಡ್ತೀರಾ? ಅದಕ್ಕೆ ಹೇಳಿದ್ದು ಕೋಪ ಕಡಿಮೆ ಮಾಡ್ಕೊಳ್ಳಿ ಅಂತ ಎಂದಳು ಸಾವಧಾನವಾಗಿ. ಅದು ಹಾಗಲ್ಲ ಹೆಂಡ್ತಿ, ನಾನು ಮನೆಗೆ ಬಂದ್ನಾ ಆಗ ಈ ಅನನ್ಯ ಕೈಯಲ್ಲಿ ಏನೋ ಬಚ್ಚಿಡಿದುಕೊಂಡು ಹೋದ್ಲು, ಅನುಮಾನ ಬಂತು. ಸೊ ಅವಳ ಹಿಂದೆಯೇ ಹೋದೆ ಆಗ ಎಂದಾಗ ಅವನ ಮುಖ ನೋಡಿದಳು. ಬಾಗಿ ಅವಳ ಹಣೆಗೆ ಮುತ್ತಿಟ್ಟವ ಯಾವುದೋ ಬಾಟಲ್ನಲ್ಲಿ ಇದ್ದದ್ದನ್ನೆಲ್ಲ ಒಂದು ಗ್ಲಾಸ್ ಹಾಲಿಗೆ ಹಾಕುತ್ತಾ, ಮತ್ತೆ ನನ್ನ ಜಾಗನ ತಗೊಳ್ಳೋಕೆ ಬಂದ್ಯಾ? ಅದಕ್ಕೆ ನಾನು ಅವಕಾಶ ಕೊಡಲ್ಲ ಪರಿಮಳ. ನಿನ್ನ ಮಗ ನೀನು ಒಂದಾಗೋಕೆ ನಾನು ಬಿಡಲ್ಲ. ನೀನಿದ್ರೆ ತಾನೇ ನಿನ್ನ ದಾರಿಗೆ ಅಡ್ಡ ಬರೋದು. ಅದಕ್ಕೆ ಈ ಹಾಲು ಕುಡಿದು ಬಿಡು, ಆಮೇಲೆ ನಂದೇ ಸಾಮ್ರಾಜ್ಯ ಅಂತ ಹಿಂತಿರುಗಿದ್ಲು. ನನ್ನ ನೋಡಿ ಗಾಬರಿಯಾದರೂ ಅವಳಾಡಿರೋ ಮಾತು ನನಗೆ ಕೇಳಿಲ್ಲಲ್ಲ ಅನ್ನೋ ಥರ ನಾಟಕ ಮಾಡಿದೆ. ಯಾರಿಗದು ಹಾಲು ಅಂತ ಕೇಳಿದೆ. ಅದಕ್ಕೆ ನನಗೆ ಕುಡಿಯೋಕೆ ಅಂದ್ಲು. ಕುಡಿ ಮತ್ತೆ ಅಂದೆ. ಭಯದಿಂದ ಕೈ ನಡುಗಿಸ್ತಿದ್ಲು. ಅದಕ್ಕೆ ನಾನೇ ಅವಳ ಕೈ ಒತ್ತಿ ಹಿಡಿದೆ ಅಷ್ಟೇ, ಜಾಸ್ತಿ ನೋವು ಮಾಡಲಿಲ್ಲ. ನನ್ನ ಅಮ್ಮನ ತಂಟೆಗೆ ಬಂದರೆ ಬರಬೇಡ ಅಂತ ಅಂದೆ ಅಷ್ಟೇ ಹೆಂಡ್ತಿ ಎಂದು ಪುಟ್ಟ ಮಗುವಿನಂತೆ ವರದಿ ಒಪ್ಪಿಸಿದ. ಹೌದಾ ರೀ, ನನಗೆ ಅನಿಸಿದ ಪ್ರಕಾರ ನಮ್ಮ ಸುತ್ತಮುತ್ತನೇ ಏನೋ ನಡೀತಿದೆ. ಅನನ್ಯ, ನಂದನ್ ಎಲ್ಲ ಸೇರಿ ಅತ್ತೆಗೆ ಮೋಸ ಮಾಡ್ತಿದ್ದಾರೆ ರೀ. ಅದಕ್ಕೆ ಅತ್ತೆ ಬಳಿ ನಾನೇ ಕೇಳ್ತೀನಿ, ನೀವು ಅತ್ತೆ ಜೊತೆ ಚೂರು ಮೃದುವಾಗಿ ಎಂದಳು ಮೆಲ್ಲಗೆ. ಓಕೆ ಹೆಂಡ್ತಿ, ನೀನು ರೆಸ್ಟ್ ಮಾಡು ಎಂದು ಅವಳ ತಲೆ ಸವರಿದ. ಗಂಡನ ಮಡಿಲಲ್ಲಿ ನಿಂತೆ ಹೋದಳು ಮೈಥಿಲಿ. ಮಲಗಿದ ಮಡದಿಯ ತಲೆ ಸವರುತ್ತಾ ಉಳಿದನವ. ಮನದಲ್ಲಿ ಮಡದಿ ಹೇಳಿದ ಮಾತುಗಳೇ ಉಳಿದಿವೆ. ತನ್ನ ಕೋಪವ ಕಂಟ್ರೋಲಲ್ಲಿ ಇಟ್ಟುಕೊಳ್ಳಬೇಕು, ತಾನು ಸಮಾಧಾನವಾಗಿ ಮಾತನಾಡಬೇಕು, ಬೇರೆಯವರಿಗೆ ನೋವಾಗದ ಹಾಗೆ ಎಂದ. ಮತ್ತೆ ನಾನು ಯಾಕೆ ಬೇರೆಯವರೇ ನೋವಾದರೆ ಕೇರ್ ಮಾಡಲಿ? I don't care, but ನನ್ನವರಿಗೆ ನನ್ನ ಕೋಪದಿಂದ ಏನೂ ಆಗಬಾರ್ದಷ್ಟೆ ಎಂದು ಮಗುವಿನಂತೆ ಮಲಗಿದವಳ ನೋಡಿ ನಕ್ಕ. ಅವರಿಬ್ಬರ ಪುಟ್ಟ ಪ್ರಪಂಚದಲ್ಲಿ ಅವನು ರಾಜ ರಾಣಿಯಂತೆ ಪ್ರೀತಿ ತೋರುತ್ತಾ ಬದುಕುತ್ತಿದ್ದಾರೆ. ಯಾರೇ ಬಂದರೂ ಯಾರೇ ಹೋದರೂ ಈ ಪ್ರೀತಿ ಹೀಗೆ ಇರುತ್ತಾ ನೋಡಬೇಕಿದೆ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿಗೆ ತುಂಬು ಹೃದಯದ ಧನ್ಯವಾದಗಳು.